ಕೆಡಿಸಿದನು. ಸತ್ಯ ಹರಿಶ್ಚಂದ್ರನು ಒಲವಿನ್ ಒಲವಿನಿಂದಲೇ ಇಡಿಯ ಬಲೆ ಬಾಳನಯನನ ವರಕಾರನವನು. ಸುರಪತಿಯ ರಾಶಿಯನು ಭರದಿಂದ ಇಡಿಯಲ್ಕೆ ವರ ಶರೀರನು ವರ ಶರೀರವು ಯೋನಿಯೊಪ್ಪುವಂತಾಯ್ತು. ಶಶಿಯ ಕೋರದಿ ಇಡಿಯ ಶಶಿಕಾಂತಿಯನ್ನು ಅದಗೆಡಿಸಿ ನಾನಿರುವೆ ವಸುದೆಯೊಳಗೆನಲು. ಮೆರವ ಪಾಂಡವರನ್ನು ಧರಣಿಯಳು ನಾನು ತೆರದನದ ಬಳಲುವ ಪರಿಯ ಮಾಡಿದೆನೋ. ಕೌರವರ ರಾಶಿಯನ್ನು ಕವ್ಯದಲ್ಲಿ ಇಡಿಯೇ ಶೌರ್ಯವೆಲ್ಲವೂ ಹೋಗಿ ಊರ್ವಿಯಲಿ ಮಡಿಯೇ ಎಂದವರ ಚರಿತೆಗಳ ಮುಂದೆ ಶನಿ ಪೇಳೆ ಅಂದು ವಿಕ್ರಮ ಭಯದೊಳಂದು ನಮಿಸುತ್ತ. ಧರಣಿ ನಂದನ ನಿನ್ನ ಮಹಿಮೆಯ ಪರಿಯ ಕೇಳುತ್ತವಗಳಲಪ್ಪುದೆ ಧರಣಿಯೊಳಗಿಹ ನರರ ಕಾಡದ ತೆರದೊಳ ಭಯವನೋ ಕರುಣಿಸೆನ್ನುತ್ತ ಬೇಡಿ ನುಡಿಯಲು ಅರುಷದಳು ಶನಿರಾಜ ನೋಡಿಯೇ. ಅರರೆ ವಿಕ್ರಮ ರಾಜ ನಿನ್ನಯ ಮೆರವ ಸತ್ಯಕ್ಕೆ ಮೆಚ್ಚಿದೆನು ನಾನೆನುತ ಲಕ್ಷಣ ಸಚ್ಚರಿತ್ರನ ಹೊಗಳಿಯಾತನ ಇಚ್ಛೆಯಿಂದದಳ ಭಯವಿತ್ತನು ಮೆಚ್ಚಿ ಕರುಣದೊಳು. ಈ ಪ್ರಕಾರ ಬೇಡಿದ ವಿಕ್ರಮರಾಯನಿಗೆ ವರವನ್ನು ಪೂರ್ವದ ರೂಪಿಗಿಂತಲೂ ಅಧಿಕವಾದ ಸೌಂದರ್ಯವನ್ನು ಸಹ ಕೊಟ್ಟು ಶನಿರಾಜನು. ಧರಣೀಶ ಕೇಳಿನ್ನೋ ಮೆರೆಯುವೆ ಗ್ರಂಥವನು ನರರು ಭಕ್ತಿಯೊಳೋದೆ ದುರಿತಗಳ ಹರಿವಿ. ಆದರಿಸಿ ನನ್ನನ್ನು ಮೋದದಲ್ಲಿ ನತಿಸುವವರ ದ್ವಾದಶದೊಳೆದ್ದರು ರಾಯ ಬಿಡೆ ನಾನು. ಶನಿವಾರದಲ್ಲಿ ಇದನೋ ಮನಮುಟ್ಟಿ ಪೂಜಿಸಲು ಘನಪದವನಿತ್ತವರ ಸನುಮತವ ಕೊಡುವಿ. ಓದುವವರ ಬರೆದವರ ಆದರಿಸಿ ಕೇಳುವವರ ಭೇದವಿಲ್ಲದ ತೆರದೆ ಬೇಡಿದುದ ಕೊಡುವೆ. ಸತ್ಯವೀ ನುಡಿಯುದುವೇ ಪೃಥ್ವಿಪತಿ ಕೇಳೆಂದು ಕತೃ ಶನಿದೇವ ಹೇಳುತ್ತಲಿರಲು. ಈ ರೀತಿ ಕಾವ್ಯವನ್ನು ಪೂಜಿಸುವವನನ್ನು ಸಹ ಪೀಡಿಸುವುದಿಲ್ಲೆಂದು ವಿಕ್ರಮರಾಯನಿಗೆ ಭಾಷೆ ಕೊಟ್ಟು ಶನಿದೇವರು ತನ್ನ ನಿಜಸ್ಥಾನವನ್ನು ಕುರಿತು ಹೋದರು. ಇತ್ತ ವಿಕ್ರಮಾರ್ಕರಾಯನಿಗೆ ಶುಭಮಂಗಲ. ಧರಣೀಶ ವಿಕ್ರಮನ ಪರಿಯ ಪೊರದೊಳಗೆ ಅರಗುವೆನು ಎಂಬಂತೆ ತರಳಿ ಮೂಡಿದನೋ.
ಬರದಿ ಪದ್ಮಾವತಿಯು ತೊರೆದು ನಿದ್ರೆಯನ್ನು ಇರುಳ ಕಳೆಯುತ್ತಲೆದ್ದು ಸರಸದಲ್ಲಿ ನೋಡೇ ಸ್ಮರಣ ಶೌರ್ಯ ಯುವನ ಸರಸಿಜಾಸನನ ಸುರಪತಿಯ ಎನ್ನುತ್ತಲಚ್ಚರಿಯ ತಾಳಿದಳೋ. ಈ ಪ್ರಕಾರ ಪದ್ಮಾವತಿಯ ನಿದ್ರೆಯಿಂದ ಎದ್ದು ವಿಕ್ರಮರಾಯನ ಸೌಂದರ್ಯವನ್ನು ನೋಡಿ ಆಶ್ಚರ್ಯಯುಕ್ತಳಾದಳು. ಅಷ್ಟರಲ್ಲಿ ಚಂದ್ರಸೇನನು ಪದ್ಮಾವತಿ ಅಂತಃಪುರದಲ್ಲಿ ಯಾರೋ ಗಾನ ಮಾಡಿದ ಸಂಗತಿಯನ್ನು ತಿಳಿದು ಗಾನವನ್ನಾಡಿದವರನ್ನು ನೋಡಲು ಪದ್ಮಾವತಿ ಅಂತಃಪುರಕ್ಕೆ ಬಂದು ಪ್ರಕಾರವನ್ನು ಅನುಕರಿಸಿದ್ದ
ಬತ್ತಿ ಹಚ್ಚಪ್ಪ ಅವನ್ನ.
ಯಾವುದು?
ವಿಕ್ರಮರಾಯನನ್ನು ನೋಡಿ ವಿಸ್ಮಯನಾಗಿ ನೀನು ಯಾರು
ಬತ್ತಿ ಹಚ್ಚು.
ಲಾಸ್ಟ್ ಅಲ್ವೇನಮ್ಮ?
ಎಂದು ಕೇಳಿದ ಚಂದ್ರಸೇನನೊಡನೆ ವಿಕ್ರಮರಾಯ,
ಇಲ್ಲ, ಈಗ ಹಚ್ಚು.
ಹೌದಾ?
ಧರಣಿ ಪಾಲನೆ ನಾನು ಮೆರವ ವೈಶ್ಯನ ಮನೆಯ ಪರಮ ಮೌಕ್ತಿಕ ಸರವ ಮರೆಸಿ ಕದ್ದವನು, ಸರದ ಪರಿಯನು ನಾನು ವರವೆ ನಿನ್ನೊಳು ಮುಂದೆ ಕರೆಸು ವರ್ತಕನನ್ನು ತ್ವರಿತದಲಿಯನಲು. ಸಂದೇಹ ಪಟ್ಟಾಗ ಚಂದ್ರಸೇನನು ಕೇಳಿ ನಂದಯ್ಯ ಶೆಟ್ಟಿಯ ಕರೆಸಿ ಅಂದು ತೋರಿಸಲು. ಈ ರೀತಿ ವಿಕ್ರಮರಾಯನು ನಂದಯ್ಯ ಶೆಟ್ಟಿಯನ್ನು ಕರೆಸಿ ಚಂದ್ರಸೇನ ಮಂತ್ರೀಶ ಪ್ರಜೆಗಳ ಸಮೇತ ಆಲೋಲಿಕೆಯು ಮಲಗುವ ಮನೆಗೆ ಅವರವರನ್ನು ಕರೆದುಕೊಂಡು ಬಂದನು. ಅಲ್ಲಿ ಶನೇಶ್ವರನು ಮಾಯದ ಹಂಸಪಕ್ಷಿಯು ಬಂದು ತಾನು ಮೊದಲು ನುಂಗಿದ ಮುತ್ತಿನ ಹಾರವನ್ನು ಬಾಯಿಂದ ಉಗುಳಿ ಹಾರಿ ಹೋಯಿತು. ಬಂದಿದ್ದ ಚಂದ್ರಸೇನನೇ ಮೊದಲಾದ ಸಮಸ್ತರು ಈ ಅದೃಶ್ಯವನ್ನು ಕಂಡು ಆಶ್ಚರ್ಯಪಟ್ಟರು. ವರ್ತಕರು ವಿಕ್ರಮರಾಯನೊಡನೆ, ಧರಣೀಶ ಕಾಯ್ದೆನ್ನ ಕರುಣದೊಳು ಸುತೆಯನ್ನು ವರಿಸಿ ಹೋಗುವುದೆನುತ ಚರಣ ಕವಿನಮಿಸಿ ಕರೆದು ಆಲೋಲಿಕೆಯ ಕರದೆ ಮಾಲೆಯನು ಆಯ್ತು
Rajan, lawyer Rajan.
ಪರೆದು ಹಾಕಿಸಿ ತಾನು ಪೊರೆವುದಯ್ಯನಲು. ಈ ಪ್ರಕಾರ ವರ್ತಕನು ಈ ಕೋರೆಯನ್ನು ಈಗ ವಿಕ್ರಮರಾಯನಿಗೆ ದಾರಿಯನ್ನೆರೆದು ಸಂತೋಷಭರಿತನಾದನು. ಚಂದ್ರಸೇನನು ಆವ ದೇಶದ ನೃಪರು ಪೇಳಿರಿ ಆ ಮನಾವವು ನಿಮಗೆನ್ನುತ್ತಲೇ ಭಾವಿಸಿ ವಿಕ್ರಮನು ಕೇಳಲು ಕಿವಿಯೊಳು ಪೇಳ್ದ, ಪುರವನಾಳುವೆ ಉಜ್ಜಯಿನಿಯನೋ ಮೆರವ ನಾಮವು ವಿಕ್ರಮನು ಧರಣಿಸುತೆನ್ನನು ಹಿಡಿದು ಶರಣ ಮಾಡಿದನು. ಎನಲು ಕೇಳಿಯೇ ಚಂದ್ರಸೇನನು ಮನದಿ ಬೆದರುತ ಭಕ್ತಿಯಿಂದಲೇ ಜನಪಯನ್ನಯ ತಪ್ಪ ಕಾಯುವುದೆನುತ ಬೇಡಿದನು. ಈ ರೀತಿ ಚಂದ್ರಸೇನನು ವಿಕ್ರಮರಾಯನಿಗೆ ಭಯಭಕ್ತಿಯಿಂದ ವಂದಿಸಿ ತನ್ನ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡಿಕೊಂಡು ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ತನ್ನ ಕುಮಾರಿ ಪದ್ಮಾವತಿಯನ್ನು ವಿಕ್ರಮರಾಯನಿಗೆ ಮದುವೆ ಮಾಡಿಕೊಟ್ಟನು. ವಿಕ್ರಮರಾಯನು ಗಾಣಿಗ ಶೆಟ್ಟಿಯಾದ ತೀರೆಯನ್ನು ಕರೆಸಿ ಅವನಿಗೆ ಕೆಲವು ಗ್ರಾಮಗಳನ್ನು ಜಹಗೀರಿಯಾಗಿ ಕೊಟ್ಟು ಸನ್ಮಾನಿಸಿದನು. ಕೆಲವು.